ನಮಸ್ತೆ, ಶುಭೋದಯ. ಮಾರ್ನಿಂಗ್ ಸಮಾಚಾರಕ್ಕೆ ಸ್ವಾಗತ. ನಾನು ಕಾವ್ಯ ಆಚಾರ್. ಈ ಕ್ಷಣದ ಪ್ರಮುಖ ಅಪ್ಡೇಟ್ಸ್ ಏನದ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ಹೆಡ್ಲೈನ್ಸ್. ಇಸ್ರೇಲ್ ಇರಾನ್ ನಡುವೆ ತೀವ್ರಗೊಂಡ ಸಂಘರ್ಷ. ಇರಾನ್ ಸುಪ್ರೀಂ ಲೀಡರ್ ಹತ್ಯೆಗೆ ಸ್ಕೆಚ್. ರಾತ್ರಿ ಇಡೀ ಕ್ಷಿಪಣಿಗಳ ಸುರಿಮಳೆ. ಇರಾನ್ನಿಂದ ನಿಲ್ಲದ ಕ್ಷಿಪಣಿ ದಾಳಿ. ಇಸ್ರೇಲ್ನ ಮಿಲಿಟರಿ ಕೇಂದ್ರ ಉಡೀಸ್. ಅಪಾರ ಪ್ರಮಾಣದಲ್ಲಿ ನಷ್ಟ, ಹಲವರಿಗೆ ಗಾಯ. ಯುದ್ಧ ಬೇಕೋ ಬೇಡವೋ 2 ವಾರಗಳಲ್ಲಿ ನಿರ್ಧಾರ. ಮಧ್ಯಪ್ರಾಚ್ಯದಲ್ಲಿ ಶಸ್ತ್ರಾಸ್ತ್ರಗಳ ನಿಯೋಜನೆ. ಇರಾನ್ಗೆ ಖಡಕ್ ಎಚ್ಚರಿಕೆ ಕೊಟ್ಟ ಅಮೆರಿಕ. ವಸತಿ ಯೋಜನೆಗಳಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ಹೆಚ್ಚಳ. ಬಿಜೆಪಿಯಿಂದ ರಾಜ್ಯಾದ್ಯಂತ ಹೋರಾಟ. ಇತರೆ ವರ್ಗಗಳಿಗೆ ಕಿಡಿ ಎಂದು ಕೇಸರಿ ಪಡೆ ಕಿಡಿ. ನಿಖಿಲ್ ಪಟ್ಟಾಭಿಷೇಕಕ್ಕೆ ದಳಪತಿಗಳ ಪ್ಲಾನ್. 70 ಕ್ಷೇತ್ರಗಳಲ್ಲಿ ಜೆಡಿಎಸ್ ಅಶ್ವಯಾತ್ರೆ. ವಿರೋಧಿಗಳಿಗೆ ಕೌಂಟರ್ ಕೊಡಲು ಪರ್ಯಟನೆ. ಇರಾನ್ ಮತ್ತು ಇಸ್ರೇಲ್ ಈ ಎರಡೂ ರಾಷ್ಟ್ರಗಳ ನಡುವೆ ಯುದ್ಧದ ವಾತಾವರಣ ಮುಂದುವರೆದಿದೆ. 8ನೇ ದಿನಕ್ಕೆ ಕಾಲಿಟ್ಟಿದೆ ಈ ಒಂದು ಯುದ್ಧದ ವಾತಾವರಣ. ಇರಾನ್ ಮತ್ತು ಇಸ್ರೇಲ್ ನಡುವೆ ಜೋರಾದ ಸಂಘರ್ಷ. ಮತ್ತೆ ಇರಾನ್ಗೆ ಖಡಕ್ ಎಚ್ಚರಿಕೆ ಕೊಟ್ಟಿದೆ ವಿಶ್ವದ ದೊಡ್ಡಣ್ಣ ಅಮೆರಿಕ. ಇನ್ನ ಯುದ್ಧ ಬೇಕಾ ಅಥವಾ ಬೇಡವೋ ಎನ್ನುವಂತಹ ನಿರ್ಧಾರ ಶೀಘ್ರವೇ ಕೈಗೊಳ್ಳಲಾಗುತ್ತೆ. 2 ವಾರಗಳಲ್ಲಿ ಯುದ್ಧದ ಬಗ್ಗೆ ತೀರ್ಮಾನವನ್ನ ಮಾಡ್ತೇವೆ. ಇರಾನ್ ಜೊತೆ ಮಾತುಕತೆ ನಡೆಯಬಹುದು ಅಥವಾ ನಡೆಯದೆಯೂ ಕೂಡ ಇರಬಹುದು ಅಂತ ಅಮೆರಿಕ ಹೇಳ್ತಾ ಇರುವಂತದ್ದು. ಆದ್ರೆ 2 ವಾರಗಳಲ್ಲಿ ಅಂತಿಮ ತೀರ್ಮಾನ ಆಗಲಿದೆ. ವೈಟ್ ಹೌಸ್ ಪತ್ರಿಕಾ ಕಾರ್ಯದರ್ಶಿ ಕ್ಯಾರೋಲಿನ್ ಲಿವಿಟ್ ಈ ಕುರಿತಂತೆ ಹೇಳಿಕೆಯನ್ನ ನೀಡಿದ್ದಾರೆ. ನೋಡಿ ವೀಕ್ಷಕರೇ, ಇರಾನ್ ಮತ್ತು ಇಸ್ರೇಲ್ ಈ ಎರಡೂ ರಾಷ್ಟ್ರಗಳ ನಡುವೆ ಯುದ್ಧದ ಕಾರ್ಮೋಡ ಕವಿದಿರುವಂಥದ್ದು. ಈ ಯುದ್ಧದ ಕಾರ್ಮೋಡದಲ್ಲಿ ಇರಾನ್ ಪರವಾಗಿ ಮುಸ್ಲಿಂ ರಾಷ್ಟ್ರಗಳು, ಅರಬ್ ಕಂಟ್ರಿಗಳು ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇದ್ರೆ, ಇತ್ತ ಇಸ್ರೇಲ್ ಪರವಾಗಿ G7 ರಾಷ್ಟ್ರಗಳು, ಅದರಲ್ಲೂ ಕೂಡ ಭಾರತ, ಅಮೆರಿಕ, ರಷ್ಯಾ, ಚೀನಾ ಇಂತಹ ದೇಶಗಳು ಕೂಡ ಈಗಾಗಲೇ ಒಂದು ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇರುವಂಥದ್ದು. ಆದ್ರೆ ಇಲ್ಲಿ ಅಮೆರಿಕ ಒಂದು ಹೇಳಿಕೆಯನ್ನ ಕೂಡ ನೀಡಿರುವಂತದ್ದು. ವೈಟ್ ಹೌಸ್ ಪತ್ರಿಕಾ ಕಾರ್ಯದರ್ಶಿ ಕ್ಯಾರೋಲಿನ್ ಲಿವಿಟ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ನೋಡಬಹುದಾಗಿದೆ, ಅವರೇ ಈ ಒಂದು ಹೇಳಿಕೆಯನ್ನ ನೀಡಿರುವಂತದ್ದು. ಇನ್ನು ಈ ಕುರಿತಂತೆ ಈಗಾಗಲೇ ವೈಟ್ ಹೌಸ್ ಅಲ್ಲಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಕೂಡ ಸುದ್ದಿಗಾರರೊಂದಿಗೆ ಮಾತನಾಡಿದ್ರು. ಮಾಧ್ಯಮದ ಪ್ರಶ್ನೆಗೆ ಉತ್ತರವನ್ನ ನೀಡಿದ್ರು. ಇರಾನ್ ಜೊತೆಗೆ ನೀವು ಯುದ್ಧವನ್ನ ಮಾಡ್ತೀರಾ ಅಥವಾ ಮಾಡಲ್ವಾ ಅಂತ ಕೇಳಿದಂತಹ ಪ್ರಶ್ನೆಗೆ ಯುದ್ಧವನ್ನ ಮಾಡಬಹುದು ಅಥವಾ ಮಾಡದೆಯೂ ಕೂಡ ಇರಬಹುದು, ಆದ್ರೆ ಮಾಡೋದನ್ನ ಯಾವತ್ತೂ ಕೂಡ ನಾನು ಹೇಳಿ ಮಾಡಲ್ಲ ಎನ್ನುವಂತಹ ಮಾತುಗಳನ್ನಾಡಿದ್ರು ಟ್ರಂಪ್. ಅದಾದ ನಂತರ ಮತ್ತೆ ಇವತ್ತು ವೈಟ್ ಹೌಸ್ ಪತ್ರಿಕಾ ಕಾರ್ಯದರ್ಶಿ ಕ್ಯಾರೋಲಿನ್ ಲಿವಿಟ್ ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಅಂದ್ರೆ ಯುದ್ಧ ನಮಗೆ ಬೇಕಾ, ಅಂದ್ರೆ ಇರಾನ್ ಜೊತೆಗೆ ಅಮೆರಿಕ ಯುದ್ಧವನ್ನ ನಡೆಸುತ್ತಾ ಅಥವಾ ಇಲ್ವಾ, ಯುದ್ಧ ನಮಗೆ ಬೇಕಾ ಅಥವಾ ಬೇಡ್ವಾ, ಇದನ್ನ ನಾವು 2 ವಾರಗಳಲ್ಲಿ ನಿರ್ಧಾರವನ್ನ ಮಾಡ್ತೇವೆ. ಇನ್ನ 2 ವಾರ 2 ವೀಕ್ಸ್ ಟೈಮ್ ತಗೊಂಡಿದ್ದಾರೆ. ಆ ಟೈಮ್ನಲ್ಲಿ ಯೋಚನೆಯನ್ನ ಮಾಡ್ತಾರೆ, ಯೋಚನೆಯನ್ನ ಮಾಡಿ ಸರಿಯಾದಂತಹ ತೀರ್ಮಾನವನ್ನ ಕೂಡ ತೆಗೆದುಕೊಳ್ತಾರೆ. ಇನ್ನ ಇರಾನ್ ಜೊತೆ ಮಾತುಕತೆ ನಡೆಸುವಂತಹ ಸಂದರ್ಭ ಬಂತು ಅಂತಂದ್ರೆ ನಡೆಸ್ತೀವಿ. ಈಗಾಗಲೇ ಒಂದು ಸುತ್ತಿನ ಮಾತುಕತೆ ಆಗಿರುವಂಥದ್ದು, ಆದ್ರೆ ಮಾತುಕತೆಗೂ ಕೂಡ ಅಲಿ ಖಮೇನಿಯವರು ಬಗ್ತಾ ಇಲ್ಲ. ಹೀಗಾಗಿ ಇರಾನ್ ಜೊತೆ ಮಾತುಕತೆ ನಡೆಯಬಹುದು ಅಥವಾ ನಡೆಯದೆಯೂ ಕೂಡ ಇರಬಹುದು ಅಂತ ಹೇಳಿರುವಂಥದ್ದು ಅಮೆರಿಕ.
And the ongoing situation in Iran. I know there has been a lot of speculation amongst all of you in the media regarding the president's decision-making and whether or not the United States will be directly involved. In light of that news, I have a message directly from the president, and I quote, "Based on the fact that there's a substantial chance of negotiations that may or may not take place with Iran in the near future, I will make my decision whether or not to go within the next 2 weeks." That's a quote directly from the president for all of you today.
ಕ್ಷಣ ಕ್ಷಣಕ್ಕೂ ಜೋರಾಗ್ತಾ ಇದೆ ಇಸ್ರೇಲ್ ಮತ್ತು ಇರಾನ್ ನಡುವಿನ ಸಂಘರ್ಷ. ಇನ್ನ Iran supreme leader Ayatollah Ali Khamenei ಅವರ ಹತ್ಯೆಗೆ ಸ್ಕೆಚ್ ಕೂಡ ಹಾಕಲಾಗಿರುವಂತದ್ದು. ಇನ್ನ ಪರಮೋಚ್ಚ ನಾಯಕ ಅಲಿ ಖಮೇನಿ ಹತ್ಯೆಗೆ ಸ್ಕೆಚ್ ಆಗ್ತಾ ಇದೆ ಇಸ್ರೇಲ್. ರಾತ್ರಿ ಇಡೀ ಮಿಸೈಲ್ಗಳ ಸುರಿಮಳೆಯನ್ನ ಗೈದಿದೆ ಇಸ್ರೇಲ್ ಅಂತಾನೆ ಹೇಳ್ಬಹುದು. ನೋಡಿ, ಇಸ್ರೇಲ್ ಒಂದು ಪುಟ್ಟದಾದಂತಹ ರಾಷ್ಟ್ರ, ಆದ್ರೆ ಪುಟ್ಟದಾದಂತಹ ರಾಷ್ಟ್ರ ಇರಾನ್ ಮೇಲೆ ದೊಡ್ಡದಾದಂತಹ ಸಂಘರ್ಷವನ್ನ, ದಾಳಿಯನ್ನ ಮಾಡೋಕೆ ಮುಂದಾಗಿರುವಂತದ್ದು. ಅದರಲ್ಲೂ ಕೂಡ ಇರಾನ್ನ ಸರ್ವೋಚ್ಚ ನಾಯಕ ಅಯತೊಲ್ಲಾ ಅಲಿ ಖಮೇನಿ ಅವರ ಹತ್ಯೆಗೆ ಸ್ಕೆಚ್ ಹಾಕಿರುವಂತದ್ದು ಇಲ್ಲಿ ಇಸ್ರೇಲ್. ಈಗಾಗಲೇ ನಾವು ಇರಾನ್ನ ನೋಡ್ತಾ ಹೋದ್ರೆ ಏಕಾಂಗಿ ಆಗಿದೆ. ಈಗಾಗಲೇ ನೆರವಿಗೆ ಚೀನಾ ಕೂಡ ಬರ್ತಾ ಇಲ್ಲ, ರಷ್ಯಾ ಕೂಡ ಬರ್ತಾ ಇಲ್ಲ ಇರಾನ್ ನೆರವಿಗೆ. ಇನ್ನು ಅರಬ್ ಕಂಟ್ರಿಗಳು ಬೆಂಬಲವನ್ನ ವ್ಯಕ್ತಪಡಿಸ್ತೀವಿ ಅಂತ ಹೇಳ್ತಾ ಇದೆ ಅಷ್ಟೇನೆ, ಆದ್ರೆ ಯುದ್ಧಕ್ಕೆ ಬೇಕಾದಂತಹ ಶಸ್ತ್ರಾಸ್ತ್ರಗಳ ಪೂರೈಕೆ ಮಾಡ್ತಾ ಇಲ್ಲ. ಇನ್ನ ಪರಮಾಣು ಶಕ್ತಿಯೂ ಕೂಡ ಇರಾನ್ ಬಳಿ ಇಲ್ಲ. ಇನ್ನ ಇಸ್ರೇಲ್ ಮತ್ತು ಇರಾನ್ ಸಂಘರ್ಷ ನಿಲ್ಲುವಂತಹ ಯಾವುದೇ ಲಕ್ಷಣಗಳು ಕೂಡ ಕಾಣಿಸ್ತಾ ಇಲ್ಲ. ಇರಾನ್ ಮತ್ತೆ ಇಸ್ರೇಲ್ ಹಲವು ದಿಕ್ಕಿನಿಂದ ದಾಳಿಯನ್ನ ಕೂಡ ನಡೆಸ್ತಾ ಇದೆ. ಈಗ ನಿನ್ನೆ ರಾತ್ರಿಯೂ ಕೂಡ ಅಲಿ ಖಮೇನಿ ಅವರ ಒಂದು ಇರಾನ್ನ ಸರ್ವೋಚ್ಚ ನಾಯಕ ಅಲಿ ಖಮೇನಿ ಅವರನ್ನ ಗುರಿಯಾಗಿಸಿಕೊಂಡು ಅವರನ್ನ ಹತ್ಯೆ ಮಾಡಲೇಬೇಕು ಅಂತ ಮಿಸೈಲ್ ಅಟ್ಯಾಕ್ ಅನ್ನ ಮಾಡ್ತಾ ಇರುವಂತದ್ದು. ಮಿಸೈಲ್ ಅಟ್ಯಾಕ್ ಯಾವ ರೀತಿ ಆಗ್ತಾ ಇದೆ ಅಂದ್ರೆ, ದೊಡ್ಡ ದೊಡ್ಡದಾದಂತಹ ಕಟ್ಟಡಗಳ ಮೇಲೆ ಮಿಸೈಲ್ ಅಟ್ಯಾಕ್ ಆಗ್ತಾ ಇದೆ, ಕಟ್ಟಡಗಳು ಛಿದ್ರ ಛಿದ್ರವಾಗ್ತಾ ಇದೆ, ಅಲ್ಲಿರ್ತಕ್ಕಂಥ ಜನರು ಸಾಯ್ತಾ ಇದ್ದಾರೆ. ಇನ್ನು ಆಸ್ಪತ್ರೆ ಮೇಲೂ ಕೂಡ ದಾಳಿ ಆಗಿರುವಂತದ್ದು. ಇಸ್ರೇಲ್ ಮತ್ತು ಇರಾನ್ ನಡುವೆ ನಾಗರಿಕರು ಒದ್ದಾಡ್ತಾ ಇದ್ದಾರೆ. ಇನ್ನು ಅಯತುಲ್ಲಾ ಅಲಿ ಖಮೇನಿ ಅವರ ಎಡಗೈಯ ಹಾಗೆ ಬಲಗೈನಂತಿದ್ದರು, ಅಂದ್ರೆ ಲೆಫ್ಟ್ ಆಗಿರ್ಬೋದು, ರೈಟ್ ಆಗಿರ್ಬೋದು, ಈಗ ಪ್ರತಿಯೊಂದು ಅಧಿಕಾರಿಗಳು ಕೂಡ ಅಸುನೀಗಿರುವಂತದ್ದು, ಮೃತಪಟ್ಟಿದ್ದಾರೆ. ಈಗ ಅವರ ಬೆಂಬಲಕ್ಕೆ ಯಾರಿದ್ದಾರೆ ಹಾಗಾದ್ರೆ? ಇನ್ನ ಪರಮಾಪ್ತ ರಾಷ್ಟ್ರಗಳಾದಂತಹ ರಷ್ಯಾ ಮತ್ತೆ ಚೀನಾ, ಉತ್ತರ ಕೊರಿಯಾ ಕೂಡ ಒಂದು ನಿರ್ಣಾಯಕ ಸಂದರ್ಭದಲ್ಲಿ ನೆರವಿಗೆ ಬರ್ತಾ ಇಲ್ಲ, ಇನ್ನೂ ಕೂಡ ಬಂದಿಲ್ಲ. ಹೀಗಾಗಿ ತಾತ್ವಿಕವಾಗಿ ಮತ್ತು ರಾಜಕೀಯವಾಗಿ ಸದಾ ಬೆಂಬಲವನ್ನ ನೀಡ್ತಾ ಇತ್ತು ಲೆಬನಾನ್ನ ಹಿಜ್ಬುಲ್ಲಾ ಮತ್ತು ಕೆಲವೊಂದು ರಾಷ್ಟ್ರಗಳು. ಆದ್ರೆ ರಾತ್ರಿ ಇಡೀ ಮಿಸೈಲ್ಗಳ ಸುರಿಮಳೆಗೈದಿದೆ ಇಸ್ರೇಲ್ ಅಂತಾನೆ ಹೇಳ್ಬೋದು. ಅಯತುಲ್ಲಾ ಅಲಿ ಖಮೇನಿ ಅವರ ಹತ್ಯೆಗೆ ಗುರಿಯಾಗಿಸಿಕೊಂಡು ಈ ಒಂದು ದಾಳಿಯನ್ನ ಮಾಡ್ತಾ ಇದೆ ಇಸ್ರೇಲ್. ಇಸ್ರೇಲ್ ಒಂದು ಪುಟ್ಟ ರಾಷ್ಟ್ರವಾದ್ರೂ ಕೂಡ ಇರಾನ್ ಮೇಲೆ ದಾಳಿಯನ್ನ ಮಾಡ್ತಾ ಇರುವಂತದ್ದು. ಎಸ್, ಈ ಕುರಿತಂತೆ ಇನ್ನಷ್ಟು ಅಪ್ಡೇಟ್ಸ್ ಅನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವಿನೋದ್ ಕಮ್ತರ್. ಎಸ್ ವಿನೋದ್ ಕಮ್ತರ್, ಇನ್ನ ರಾತ್ರಿ ಇಡೀ ಮಿಸೈಲ್ಗಳ ಸುರಿಮಳೆಗೈದಿದೆ ಇಸ್ರೇಲ್ ಅಂತಾನೆ ಹೇಳ್ಬೋದು. ಇನ್ನು ಏನೆಲ್ಲ ಅಪ್ಡೇಟ್ಸ್ ಇದೆ ಈ ಎರಡೂ ರಾಷ್ಟ್ರಗಳ ಸಂಘರ್ಷದ ಕುರಿತಾಗಿ?
ಕಾವ್ಯ ಆಚಾರ್, ನಿನ್ನೆ ಏನು ಬೆಳಗ್ಗೆ ಒಂದು 11 ಗಂಟೆ 12 ಗಂಟೆ ಸುಮಾರಿಗೆ ಇರಾನ್ ಇಸ್ರೇಲ್ನ ಒಂದು ಪ್ರಮುಖ ಆಸ್ಪತ್ರೆ ಆಗಿರ್ತಕ್ಕಂಥ ಸೂರೋಕ್ ಆಸ್ಪತ್ರೆ ಮೇಲೆ ದಾಳಿ ಮಾಡ್ತಾ, ಅದಾದ ಬಳಿಕ ಇಸ್ರೇಲ್ ಒಂದು ಕೆರಳಿ ಕೆಂಡವಾಯಿತು. ಅದಾದ ಒಂದು ಕೆಲವೇ ಕ್ಷಣಗಳಿಂದ ಟ್ವೀಟ್ ಮಾಡ್ತಾರೆ ಒಂದು ಇಸ್ರೇಲ್ ಪ್ರಧಾನಮಂತ್ರಿ ನೆತನ್ಯಾಹು, ಈ ಒಂದು ಪ್ರತಿ ಹನಿ ರಕ್ತಕ್ಕೂ ನಾವು ಬೆಲೆ ತೆಗೆದುಕೊಂತೀವಿ, ನೀವು ಬೆಲೆ ತರಬೇಕಾಗುತ್ತೆ ಅಂದ್ಬಿಟ್ಟು ಒಂದು ಟ್ವೀಟ್ ಮಾಡ್ತಾರೆ. ಅದಾದ ಬಳಿಕ ರಾತ್ರಿ ಇಡೀ ಆದ್ರೆ ಈ ಇರಾನ್ನಾದ್ಯಂತ ಒಂದು ಡ್ರೋನ್ಗಳ ಸುರಿಮಳೆಗಳೇನ ಆದವು. ಯಾಕಂದ್ರೆ ಈಗಾಗಲೇ ನಾವು ನೋಡ್ತಾ ಇರ್ಬೋದು, ಒಂದು ಡೇ ಒನ್ ಇಂದಾನು ಸಹ ಒಂದು ಈ ಯುದ್ಧ ಆರಂಭ ಇವತ್ತು 8ನೇ ದಿನ, ಇಲ್ಲಿವರೆಗೂ ಸಹ ಒಂದು ಇಸ್ರೇಲ್ ಇರಾನ್ ಪ್ರಮುಖ ಒಂದು ನಾಯಕರುಗಳು ಅಂದ್ರೆ ರಾಜಕೀಯ ನಾಯಕರುಗಳಾಗಿರ್ಲಿ ಸೇನಾ ನಾಯಕರುಗಳಾಗಿರ್ಲಿ ಅವ್ರುಗಳನ್ನ ಟಾರ್ಗೆಟ್ ಮಾಡ್ಕೊಂತು. ಅಂದ್ರೆ ಈಗಾಗಲೇ ಎಷ್ಟು ಜನ ಸತ್ತಿದಾರೋ ಅವ್ರು ಯಾರು ಒಂದು ಆ ಸಾಮಾನ್ಯ ವ್ಯಕ್ತಿಗಳೆಲ್ಲ ಒಂದು ಇಡೀ ಒಂದು ಆಯತುಲ್ಲಾ ಖಮೇನಿ ಏನಿದೆ ಅವನ ದೇಹದ ಪ್ರತಿಯೊಂದು ಅಂಗಾಂಗ ತರಾನು ಕೆಲಸ ಮಾಡ್ತಿತ್ತು. ಅಂದ್ರೆ ಅವ್ರುಗಳು ಇಲ್ಲದೆ ಈ ವ್ಯಕ್ತಿ ಇರ್ತಾನೆ ಇಲ್ಲ ಅಂತ ವ್ಯಕ್ತಿಗಳನ್ನ ಈಗಾಗಲೇ ಹೊಡೆದು ಉಳಿಸಿ ಆ ಒಂದು ಏನು ಈ ಆಯತುಲ್ಲಾ ಖಮೇನಿನ ಒಂದು ನಿಷ್ಕ್ರಿಯ ಮಾಡುವಂತ ಕೆಲಸಗಳನ್ನು ಇಸ್ರೇಲ್ ಮಾಡಿದೆ. ಸೊ ಇದಾದ ಬೆನ್ನಲ್ಲಿ ಈಗ ನೆಕ್ಸ್ಟ್ ಟಾರ್ಗೆಟ್ ಇರ್ತಕ್ಕಂಥದ್ದು ಇಸ್ರೇಲ್ದು ಒಂದು ಆಯತುಲ್ಲಾ ಖಮೇನಿ. ಯಾಕಂದ್ರೆ ಕಳೆದ ಕೆಲವು ವರ್ಷಗಳಿಂದ ಸಹ ಒಂದು ಆಯತುಲ್ಲಾ ಖಮೇನಿ ಒಂದು ಹಲವು ಬಾರಿ ಒಂದು ದಾಳಿಯನ್ನು ಮಾಡಿತ್ತು. ಇದಾದ ಬಳಿಕ ಹೇಗಾದ್ರೂ ಮಾಡಿ ಈ ಒಂದು ಆಯತುಲ್ಲಾ ಖಮೇನಿ ನಾವು ಹೊಡೆದು ಉಳಿಸಿದ್ರೆ ನಮ್ಗಳಿಗೆ ಶತ್ರು ಇರಲ್ಲ ಅನ್ನುವ ನಿಟ್ಟಿನಲ್ಲಿ ಒಂದು ಇಸ್ರೇಲ್ ಒಂದು ಪ್ರಯತ್ನ ಮಾಡ್ತಿದೆ. ಆದ್ರೆ ಇಸ್ರೇಲ್ ಇಷ್ಟೆಲ್ಲ ಪ್ರಯತ್ನ ಮಾಡ್ತಿರೋದು ಯಾಕಂದ್ರೆ ಇದೇನು ಹೊಸದಲ್ಲ, ಸಾಕಷ್ಟು ಬಾರಿ ಪ್ರಯತ್ನ ಮಾಡಿದೆ. ಆದ್ರೂ ಈಗ ಆ ಇಸ್ರೇಲ್ ಪ್ರಯತ್ನ ಮಾಡ್ತಿರೋದು ಮುಖ್ಯ ಉದ್ದೇಶ ಏನಂದ್ರೆ ಇವ್ರುಗಳನ್ನ ಹೊಡೆದು ಉಳಿಸಿದ್ರೆ ಆ ಇರಾನ್ ಯಾವುದೇ ಕಾರಣಕ್ಕೂ ನ್ಯೂಕ್ಲಿಯರ್ ವೆಪನ್ಸ್ ಹೊಂದಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ನಮ್ಮ ಅಕ್ಕಪಕ್ಕ ಇರ್ತಕ್ಕಂಥವ್ರು ಮತ್ತೆ ನಮಗೆ ನಮ್ಮ ಜೊತೆ ಸ್ನೇಹ ಸಂಬಂಧ ಇರೋರು ನಾವು ಅಧಿಕಾರದಲ್ಲಿ ಕೂರಿಸಬಹುದು. ಆ ಒಂದು ಸಂದರ್ಭದಲ್ಲಿ ನಾವು ಇರಾನ್ ಹೇಗಾದ್ರೂ ಮಾಡಿ ನ್ಯೂಕ್ಲಿಯರ್ ವೆಪನ್ಸ್ ಅನ್ನ ಹೊಂದುವುದು ತಪ್ಪಿಸಬೇಕಂತ ಉದ್ದೇಶದಿಂದ ಅವನು ಹೊಡೆದುರುಳಿಸೋ ಕೆಲಸವನ್ನು ಮಾಡ್ತಿದ್ರೆ. ಆದ್ರೆ ಹೊಡೆದುರುಳಿಸೋ ಕೆಲಸವನ್ನ ಈಗಾಗಲೇ ಮಾಡೋಕೆ ಎಷ್ಟೇ ಪ್ರಯತ್ನ ಪಟ್ಟರು ಸಹ ಒಂದು ಇಸ್ರೇಲ್ ವಿಫಲ ಆಗಿದೆ. ಯಾಕಂದ್ರೆ ಒಂದು ಬೃಹತ್ ಅಂಡರ್ ಗ್ರೌಂಡ್ ನಲ್ಲಿ ಬಂಕರ್ ನಲ್ಲಿ ಈಗಾಗಲೇ ಒಂದು ಅಯತುಲ್ಲಾ ಖಮೇನಿ ಒಂದು ಸ್ಟೇ ಆಗಿದೆ. ಇದಾದ ಬಳಿಕನೂ ಸಹ ಒಂದು ಅಯತುಲ್ಲಾ ಖಮೇನಿನೂ ಸಹ ಒಂದು ಇಸ್ರೇಲ್ ಪ್ರಧಾನ ಮಂತ್ರಿ ಬೆಂಜಮಿನ್ ನೆತನ್ಯಾಹುವನ್ನು ಹತ್ಯೆ ಮಾಡಲು ಸಾಕಷ್ಟು ಬಾರಿ ಪ್ರಯತ್ನ ಮಾಡ್ತಿದ್ರೆ. ಆದ್ರೂ ಸಹ ಆ ಒಂದು ಪ್ರಯತ್ನ ಈಗಾಗಲೇ ವಿಫಲ ಆಗ್ತಿದೆ. ಸೊ ಹೀಗಾಗಿ ಒಂದು ಇರಾನ್ ಇಸ್ರೇಲ್ ಏನ್ ಟಾರ್ಗೆಟ್ ಮಾಡಿದೆ ಇರಾನ್ ಪರಮೋಚ್ಚ ನಾಯಕನ, ಅದು ಯಾವಾಗ ವರ್ಕೌಟ್ ಆಗುತ್ತೆ ಅಂತ ಇಡೀ ಜಗತ್ತು ಕಾಯ್ತಿದ್ರೆ, ಮತ್ತೊಂದ್ ಕಡೆ ಅಮೆರಿಕನೂ ಸಹ ಒಂದು ಸ್ಪಷ್ಟವಾದ ಒಂದು ನಿಲುವನ್ನು ತೆಗೆದುಕೊಂಡಿದೆ. ಅಂದ್ರೆ ನಮ್ಮ ಉದ್ದೇಶ ಅಯತುಲ್ಲಾ ಖಮೇನಿ ಹೊಡೆದು ಉಳಿಸುವ ಉದ್ದೇಶ ಅಲ್ಲ, ನಮ್ಮ ಉದ್ದೇಶ ಇರುವುದು ಏನೋ ಈ ಒಂದು ಇರಾನ್ ಏನಿದೆ ಅದು ನ್ಯೂಕ್ಲಿಯರ್ ವೆಪನ್ಸ್ ಹೊಂದುವುದನ್ನು ತಪ್ಪಿಸೋದು, ಇಷ್ಟೇ ನಮ್ಮ ಉದ್ದೇಶ. ಆದ್ರೆ ಈಗಾಗಲೇ ಒಂದು ಅಯತುಲ್ಲಾ ಖಮೇನಿ ಎಲ್ಲಿದ್ದಾರೆ ಅಂತ ನಮ್ಗೆ ಗೊತ್ತು, ಆದ್ರೂ ನಾವು ದಾಳಿ ಮಾಡಲ್ಲ. ನಮ್ಮ ಉದ್ದೇಶ ಸ್ಪಷ್ಟವಾಗಿದೆ, ಇರಾನ್ ನ್ಯೂಕ್ಲಿಯರ್ ವೆಪನ್ಸ್ ಒಂದು ತಪ್ಪೋದು, ಜೊತೆಗೆ ಜಗತ್ತಿಗೆ ಕಂಟಕವನ್ನು ಜಗತ್ತಿಗೆ ಎದುರಾಗುವ ಕಂಟಕವನ್ನು ತಪ್ಪಿಸೋದು ನಮ್ಮ ಉದ್ದೇಶ ಅಂದ್ಬಿಟ್ಟು ಅಮೆರಿಕದ ಅಧ್ಯಕ್ಷರು ಸಹ ಒಂದು ಹೇಳಿದ್ದಾರೆ.
Okay,
ಕಾವ್ಯಾಚಾರ.
yes, thank you Vinod ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇಸ್ರೇಲ್ ಮತ್ತು ಇರಾನ್ ನಡುವೆ ಸಂಘರ್ಷ ತೀವ್ರಗೊಂಡಿದೆ. ಇದರ ನಡುವೆ ಈಗಾಗಲೇ ಇಸ್ರೇಲ್ ಮೇಲೆ ನಿರಂತರವಾಗಿ ಅಟ್ಯಾಕ್ ಅನ್ನ ಮಾಡ್ತಾ ಇದೆ ಇರಾನ್. ನೋಡಿ, ಇಸ್ರೇಲ್ ಮತ್ತು ಇರಾನ್ ನಡುವೆ ಸಂಘರ್ಷ ಕ್ಷಣದಿಂದ ಕ್ಷಣಕ್ಕೆ ಒಂದು ಉದ್ವಿಗ್ನವಾದಂತಹ ಪರಿಸ್ಥಿತಿಯನ್ನ ತಲುಪ್ತಾ ಇರುವಂತದ್ದು. ಅದರ ಜೊತೆಗೆ ಇಸ್ರೇಲ್ ಮೇಲೆ ಇರಾನ್ ನಿರಂತರವಾಗಿ ಅಟ್ಯಾಕ್ ಮಾಡ್ತಾ ಇದೆ. ಇಸ್ರೇಲ್ನ ಸೇನಾ ನೆಲೆಗಳನ್ನ ಗುರಿಯಾಗಿಸಿಕೊಂಡು ದಾಳಿಯನ್ನ ಮಾಡ್ತಾ ಇರುವಂತದ್ದು. ಇನ್ನು ವಸತಿ ಪ್ರದೇಶ ಟಾರ್ಗೆಟ್ ಮಾಡಿ ಇರಾನ್ ಅಟ್ಯಾಕ್ ಅನ್ನ ಕೂಡ ಮಾಡ್ತಾ ಇದೆ. ಅದರ ಜೊತೆಗೆ ಇಸ್ರೇಲ್ನ ಟೆಲ್ ಅವೀವ್ ಮತ್ತೆ ಪಾರ್ಕ್ ಮೇಲೆ ಮಿಸೈಲ್ ದಾಳಿಯನ್ನ ಕೂಡ ಮಾಡ್ತಾ ಇರುವಂತದ್ದು. ಹಾಗೆ ಗೌಯಾಮ್ ಟೆಕ್ ಪಾರ್ಕ್ ಮೇಲೆ ಕ್ಷಿಪಣಿ ದಾಳಿ ಕೂಡ ಆಗಿದೆ. ಅತ್ಯಾಧುನಿಕ ಕ್ಷಿಪಣಿಯನ್ನ ಬಳಕೆ ಮಾಡ್ತಾ ಇದ್ದಾರೆ, ನಿರಂತರವಾಗಿ ದಾಳಿಯನ್ನ ಕೂಡ ಮಾಡ್ತಾ ಇರುವಂತದ್ದು. ಈ ಒಂದು ದಾಳಿಯಲ್ಲಿ ಅಪಾರ ಪ್ರಮಾಣದ ಹಾನಿ ಕೂಡ ಆಗಿದೆ. ನೋಡಿ, ಇರಾನ್ ಇಸ್ರೇಲ್ ಮೇಲೆ ನಿರಂತರವಾಗಿ ಅಟ್ಯಾಕ್ ಅನ್ನ ಮಾಡ್ತಾ ಇದೆ. ಇಲ್ಲಿ ಇಸ್ರೇಲ್ ಕೂಡ ದಾಳಿಯನ್ನ ಮುಂದುವರಿಸಿರುವಂತದ್ದು. ಅದರ ಕುರಿತಂತೆ ನೋಡೋದಾದ್ರೆ ಇರಾನ್ ಕೂಡ ಪ್ರತಿದಾಳಿಯನ್ನು ನಡೆಸ್ತಾ ಇರುವಂತದ್ದು ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಆ ಮಿಸೈಲ್ ಅಟ್ಯಾಕ್ ಯಾವ ರೀತಿ ಇದೆ ಅಂತಂದ್ರೆ ಒಂದು ಫೋರ್ಸ್ಫುಲಿ ಆದಂತಹ, ಅಂದ್ರೆ ಎಷ್ಟು ಗಟ್ಟಿಮುಟ್ಟಾಗಿ ಕಟ್ಟಿದ್ರು ಕೂಡ, ನೀವು ಎಷ್ಟೇ ಸಿಮೆಂಟ್ ಹಾಕಿದ್ರು, ಏನು ಕಬ್ಬಿಣ ಹಾಕಿದ್ರು, ಆ ಒಂದು ಬಿಲ್ಡಿಂಗ್ ಪರಿಸ್ಥಿತಿ ಹೇಗಾಗಿದೆ ನೋಡಿ. ಯುದ್ಧದ ಯಾವುದೇ ಒಂದು ಪರಿಣಾಮ ಹೇಗಿರುತ್ತೆ ಅಂದ್ರೆ ಭೀಕರವಾಗಿರುತ್ತೆ. ಅದರ ಜೊತೆಗೆ ಸರ್ವನಾಶ ಅನ್ನೋ ಒಂದು ಮೆಸೇಜ್ ಅನ್ನ ಕೊಡ್ತಾ ಇರುವಂಥದ್ದು. ಯಾವುದೇ ರಾಷ್ಟ್ರಗಳು ಯುದ್ಧಕ್ಕೆ ಇಳಿದ್ರು ಕೂಡ ಇದೇ ಗತಿ ಆಗ್ತಾ ಇರುವಂಥದ್ದು, ಇದೇ ಗತಿ ಆಗುತ್ತೆ. ಅಲ್ಲಿ ಸಾವು ನೋವುಗಳಾಗುತ್ತೆ, ಆಸ್ತಿ ಪಾಸ್ತಿ ನಷ್ಟ ಆಗುತ್ತೆ, ಜಾಗತಿಕ ಮಟ್ಟದಲ್ಲಿ ಒಂದು ಆರ್ಥಿಕತೆ ಕುಸಿಯುತ್ತೆ. ಇದೆಲ್ಲವೂ ಕೂಡ ಯುದ್ಧಗಳಿಂದ ಆಗ್ತಾ ಇರುವಂಥದ್ದು.
ಆದ್ರೆ ಇಸ್ರೇಲ್ ಮತ್ತು ಇರಾನ್ ನಡುವೆ ಸಂಘರ್ಷ ದಿನದಿಂದ ದಿನಕ್ಕೆ ತೀವ್ರಗೊಳ್ತಾ ಇದೆ. ಅಲ್ಲಿನ ನಾಗರಿಕರೆಲ್ಲರೂ ಕೂಡ ಬಂಕರ್ಗಳಿಗೆ ಸೇರ್ಕೊಳ್ತಾ ಇದ್ದಾರೆ. ಇನ್ನು ಅಯತೊಲ್ಲಾ ಖಮೇನಿ ಅವರು ಕೂಡ ಟ್ರಂಪ್ ಅವರಿಗೆ ಇಲ್ಲಿ ಎಚ್ಚರಿಕೆಯನ್ನ ನೀಡ್ತಾ ಇದ್ದಾರೆ. ಟ್ವೀಟ್ ಮೂಲಕ ಎಚ್ಚರಿಕೆಯನ್ನ ನೀಡ್ತಾ ಇರುವಂತದ್ದು. ನೋಡಿ, ಇರಾನ್ ಮೇಲೆ ಇಸ್ರೇಲ್ ದಾಳಿಯನ್ನ ನಡೆಸ್ತಾ ಇದೆ, ಇಸ್ರೇಲ್ ಮೇಲೆ ಇರಾನ್ ದಾಳಿಯನ್ನ ನಡೆಸ್ತಾ ಇದೆ. ಇದರ ಮಧ್ಯಸ್ಥಿಕೆ ಬರ್ತಾ ಇರುವಂತವ್ರು ಅಮೆರಿಕ. ಈ ಒಂದು ಇರಾನ್ ನಿಮ್ಮ ದಾಳಿಯನ್ನ ನೀವು ನಿಲ್ಲಿಸದೇ ಇದ್ರೆ ನಾವು ನಿಮ್ಮ ಮೇಲೆ ದಾಳಿ ಮಾಡ್ತೀವಿ ಎನ್ನುವಂತಹ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ ಈಗಾಗಲೇ ಟ್ರಂಪ್ ಅವರು. ಇನ್ನ ಕ್ಷಣ ಕ್ಷಣಕ್ಕೂ ಕೂಡ ಜೋರಾಗ್ತಾ ಇದೆ ಅಂತಾನೆ ಹೇಳ್ಬೋದು ಇರಾನ್ ಮತ್ತು ಇಸ್ರೇಲ್ನ ಸಂಘರ್ಷ. ಕ್ಷಣ ಕ್ಷಣಕ್ಕೂ ಕೂಡ ಈ ಸಂಘರ್ಷ ಜೋರಾಗ್ತಾ ಇದೆ. ಇಸ್ರೇಲ್ ಮೇಲೆ ಮಿಸೈಲ್ಗಳ ಸುರಿಮಳೆ ಆಗ್ತಾ ಇದೆ, ನಿಲ್ತಾನೆ ಇಲ್ಲ ಈ ಒಂದು ಮಿಸೈಲ್ಗಳ ಸುರಿಮಳೆ. ನಿರಂತರವಾಗಿ ಕ್ಷಿಪಣಿ ದಾಳಿಯನ್ನ ನಡೆಸ್ತಾ ಇದೆ ಇರಾನ್. ಇನ್ನ ಇರಾನ್ ದಾಳಿಗೆ ಮಿಲಿಟರಿ ವಿಜ್ಞಾನ ಕೇಂದ್ರ ಸಂಪೂರ್ಣವಾಗಿ ಉಡೀಸ್ ಆಗಿದೆ. ಇರಾನ್ ದಾಳಿಗೆ ಇಸ್ರೇಲ್ನಲ್ಲಿರುವಂತಹ ವಿಜ್ಞಾನ ಕೇಂದ್ರ ಉಡೀಸಾಗಿದೆ. ಹಾಗೆ ಇಸ್ರೇಲ್ನ ವೈಜ್ಮನ್ ವಿಜ್ಞಾನ ಕೇಂದ್ರ ಧ್ವಂಸ ಆಗಿರುವಂತದ್ದು. ರಫೇಲ್ ಹಾಗೆ ಎಲ್ಬಿಟ್ ಸಿಸ್ಟಮ್ ತಯಾರಿಕಾ ಘಟಕ ಧ್ವಂಸ ಕೂಡ ಆಗಿರುವಂತದ್ದು. ಇರಾನ್ ದಾಳಿಗೆ ಇಲ್ಲಿ ಇಸ್ರೇಲ್ನಲ್ಲಿರುವಂತಹ ಪ್ರಮುಖವಾದಂತಹ ಒಂದು ವಿಜ್ಞಾನ ಕೇಂದ್ರ ಅಂತಾನೆ ಹೇಳ್ಬೋದು. ವೈಜ್ಮನ್ ವಿಜ್ಞಾನ ಸಂಸ್ಥೆ ಧ್ವಂಸ ಆಗಿದೆ. ರಾಫೆಲ್ ಮತ್ತು ಎಲ್ಬಿಟ್ ಸಿಸ್ಟಮ್ ತಯಾರಿಕಾ ಧ್ವಂಸ ಘಟಕ ಇವಾಗ ಘಟಕ ಧ್ವಂಸ ಆಗಿರುವಂತದ್ದು. ನೋಡಿ, ಪರಿಮಾಪ್ತ ರಾಷ್ಟ್ರಗಳಾದಂತಹ ರಷ್ಯಾ ಮತ್ತು ಚೀನಾ, ಉತ್ತರ ಕೊರಿಯಾ ನಿರ್ಣಾಯಕ ಒಂದು ಸಂದರ್ಭದಲ್ಲೂ ಕೂಡ ಇರಾನ್ನ ನೆರವಿಗೆ ಬರ್ತಾ ಇಲ್ಲ. ಏಕಾಂಗಿ ಆಗಿದೆ ಇರಾನ್, ಆದ್ರೂ ಕೂಡ ತನ್ನ ದಾಳಿಯನ್ನ ನಿಲ್ಲಿಸ್ತಾ ಇಲ್ಲ ಇಲ್ಲಿ. ಇನ್ನ ತಾತ್ವಿಕವಾಗಿ ಮತ್ತು ರಾಜಕೀಯವಾಗಿ ಸದಾ ಬೆಂಬಲವನ್ನ ನೀಡ್ತಾ ಇತ್ತು ಅಂತಾನೆ ಹೇಳ್ಬೋದು. ಲೆಬನಾನ್ನ ಹಿಜ್ಬುಲ್ಲಾ ಆಗಿರ್ಬೋದು, ಪ್ಯಾಲೆಸ್ತೈನ್ನ ಹಮಾಸ್ ಆಗಿರ್ಬೋದು, ಹಾಗೆ ಯೆಮನ್ನ ಹುತಿ ಮತ್ತೆ ಇರಾಕ್ನ ಶಿಯಾ, ಇನ್ನ ಬಂಡುಕೋರ ಸಂಘಟನೆಗಳು ಕೂಡ ಮೌನ ವಹಿಸಿರುವಂತದ್ದು. ಇರಾನ್ ದಾಳಿಗೆ ಇಸ್ರೇಲ್ ತತ್ತರಿಸ್ತಾ ಇದೆ, ಇಸ್ರೇಲ್ ದಾಳಿಗೆ ಇರಾನ್ ಕೂಡ ತತ್ತರಿಸಿ ಹೋಗ್ತಾ ಇದೆ. ಆದ್ರೆ ಇವರಿಬ್ಬರ ಬೆಂಬಲಕ್ಕೆ ನಿಂತಹ, ಇಸ್ರೇಲ್ಗೆ ಬೆಂಬಲ ನಿಂತಹ ರಾಷ್ಟ್ರಗಳು ಇವಾಗ್ಲೂ ಕೂಡ ನಾವು ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಆದ್ರೆ ಇರಾನ್ಗೆ ಬೆಂಬಲವನ್ನ ವ್ಯಕ್ತಪಡಿಸಿದ್ದಂತಹ ರಾಷ್ಟ್ರಗಳು, ಸಂಘಟನೆಗಳು ಎಲ್ಲವೂ ಕೂಡ ಮೌನ ವಹಿಸ್ತಾ ಇದೆ. ಇನ್ನ ಸಮರಾಂಗಣದಲ್ಲಿ ಇರಾನ್ ಏಕಾಂಗಿಯಾದಂತೆ ಕಾಣಿಸ್ತಾ ಇರುವಂತದ್ದು. ಆದ್ರೂ ಕೂಡ ಇಲ್ಲಿ ದಾಳಿಯನ್ನ ಮುಂದುವರಿಸಿದೆ. ನಾನು ಏಕಾಂಗಿಯಾಗಿ ದಾಳಿಯನ್ನ ಮಾಡಿದ್ರೂ ಪರವಾಗಿಲ್ಲ, ಇಸ್ರೇಲ್ನ ಸರ್ವನಾಶ ಮಾಡಬೇಕು ಅಂತ ನಿಂತಿರುವಂತದ್ದು. ನೋಡಿ, ಇದೇ ಸಂಘರ್ಷ ಈಗ ನಿಲ್ತಾ ಇಲ್ಲ. ಬೀರ್ ಶೆಬಾತ್ ಸೊರೋಕಾ ಆಸ್ಪತ್ರೆಯ ಬಳಿ ಇರಾನ್ ದಾಳಿಯನ್ನು ನಡೆಸಿರುವಂತದ್ದು. ಇನ್ನ ಟಾಯ್ ಕ್ಷಿಪಣಿಯನ್ನ ದಾಳಿ ಮಾಡಿದ್ದೇವೆ ಅಂತ ಇರಾನ್ ಹೇಳಿಕೆಯನ್ನ ಕೂಡ ನೀಡಿದೆ, ಅಧಿಕೃತವಾದಂತಹ ಮಾಹಿತಿಯನ್ನ ನೀಡಿದೆ. ಆಸ್ಪತ್ರೆಯ ಅಂಡರ್ ಗ್ರೌಂಡ್ ನಲ್ಲಿರುವಂತಹ ಸೇನಾ ನೆಲೆ ಈಗಾಗಲೇ ಒಂದು ಆಸ್ಪತ್ರೆಯ ಭೂಭಾಗ ಅಂತಾನೆ ಹೇಳ್ಬೋದು, ಅಂದ್ರೆ ಗ್ರೌಂಡ್ ಫ್ಲೋರ್ ಸೇನಾ ಕಮಾಂಡ್ ಕೇಂದ್ರ ಇದೆ ಅಂತ ಇರಾನ್ ಹೇಳಿರುವಂತದ್ದು. ಹಾಗಾಗಿ ನಾವು ದಾಳಿ ಮಾಡಿದ್ದೇವೆ ಅಂತ ಇರಾನ್ ಸೇನೆ ಇಲ್ಲಿ ಹೇಳ್ತಾ ಇದೆ, ಅಧಿಕೃತವಾಗಿ ಮಾಹಿತಿಯನ್ನ ನೀಡ್ತಾ ಇದೆ. ಇನ್ನು ಸುರಂಗದಲ್ಲಿ ಯುದ್ಧ ಟ್ಯಾಂಕರ್, ಡ್ರೋನ್, ಮಿಸೈಲ್ಗಳು ಕೂಡ ಇದ್ವು, ಹೀಗಾಗಿ ದಾಳಿಯನ್ನ ಮಾಡಿದ್ವಿ. ಇನ್ನು ಆಸ್ಪತ್ರೆಯ ಕೆಳಭಾಗದಲ್ಲಿ ಸುರಂಗ ಇರುವಂತಹ ವಿಡಿಯೋ ಕೂಡ ಬಿಡುಗಡೆ ಮಾಡಿದೆ ಇರಾನ್. ಬೀರ್ ಶೆಬಾದ್ ಸೊರೋಕ ಆಸ್ಪತ್ರೆ ಮೇಲೆ ಇರಾನ್ ದಾಳಿಯನ್ನ ಮಾಡಿರುವಂತದ್ದು. ನೋಡಿ, ಆಸ್ಪತ್ರೆನೂ ಬಿಡ್ತಾ ಇಲ್ಲ, ದೊಡ್ಡ ದೊಡ್ಡದಾದಂತಹ ಕಟ್ಟಡಗಳನ್ನ ಕೂಡ ಬಿಡ್ತಾ ಇಲ್ಲ. ಇನ್ನು ಆಸ್ಪತ್ರೆಯ ಪರಿಸ್ಥಿತಿ ಹೇಗಾಗಿದೆ ಅಂತ ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ನಿಜಕ್ಕೂ ಕೂಡ ಅಲ್ಲಿ ಟ್ರೀಟ್ಮೆಂಟ್ ತಗೋಬೇಕು ಅಂತ ರೋಗಿಗಳು ಬಂದಿರ್ತಾರೆ, ಎಷ್ಟೋ ಮಕ್ಕಳು ಪೇಷಂಟ್ ಆಗಿರ್ತಾರೆ, ಚಿಕಿತ್ಸೆಯನ್ನ ಪಡಿತಾ ಇರ್ತಾರೆ. ಮಕ್ಕಳು, ಮರಿ, ನಾಗರಿಕರು, ವಯಸ್ಸಾದವರು, ಮಹಿಳೆಯರು ಏನೂ ನೋಡ್ತಾ ಇಲ್ಲ, ಸುಮ್ಮನೆ ದಾಳಿ ಮಾಡ್ತಾ ಇರುವಂಥದ್ದು. ಆದರೆ ಈ ದಾಳಿಗೆ ಅಲ್ಲಿನ ನಾಗರಿಕರು ಸಾಯ್ತಾ ಇದ್ದಾರೆ, ನೋವು ನಲಿವು ಅಂತ ನೋಡದೆ ಕೊರಗ್ತಾ ಇದ್ದಾರೆ. ಪ್ರತಿ ಕ್ಷಣ ಕೂಡ ಬದುಕಿದ್ದು ಕೂಡ ಸಾಯ್ತಾ ಇದ್ದಾರೆ ಅಲ್ಲಿನ ನಾಗರಿಕರು. ಇನ್ನ ಇಸ್ರೇಲ್ ಮತ್ತು ಇರಾನ್ ನಡುವೆ ಸಂಘರ್ಷ ತೀವ್ರಗೊಂಡಂತಹ ಸಂದರ್ಭದಲ್ಲಿ ಟ್ರೂ ಪ್ರಾಮಿಸ್ 3 14 ಅಲೆ ಆಗಿದೆ ಅಂತ ಇರಾನ್ ಹೇಳಿರುವಂಥದ್ದು. ಅಂದ್ರೆ ನಾವು ಇಸ್ರೇಲ್ ಮೇಲೆ ಭಯಾನಕವಾದಂತಹ ದಾಳಿಯನ್ನ ಮಾಡ್ತೇವೆ. ಟ್ರೂ ಪ್ರಾಮಿಸ್ 3ರ 14ರ ಅಲೆ ಆತ್ಮಹತ್ಯಾ ಡ್ರೋನ್ಗಳು ಅಂತ ಹೇಳ್ತಾ ಇರುವಂಥದ್ದು. ನೋಡಿ, ಇಲ್ಲಿ ಇಸ್ರೇಲ್ ವಿರುದ್ಧದ ಯುದ್ಧದಲ್ಲಿ ಇರಾನ್ ಗೆಲ್ಲಲಿದೆ. ಟ್ರೂ ಪ್ರಾಮಿಸ್ 3 ವಕ್ತಾರ ಬಾಗ್ದಾದ್ ಬಾಬ್ ಈ ಕುರಿತಂತೆ ಹೇಳಿಕೆಯನ್ನ ನೀಡಿರುವಂಥದ್ದು. ಯುದ್ಧದಿಂದ ಇಸ್ರೇಲ್ ಮೇಲೆ ಆರ್ಥಿಕ ಹೊಡೆತ ಆಗಿದೆ ಈಗಾಗಲೇ. ಇನ್ನು ಮುಂದಿನ ದಿನಗಳಲ್ಲಿ ಯುದ್ಧ ಮಾಡುವಂತಹ ಶಕ್ತಿ ಹೆಚ್ಚಾಗಿಲ್ಲ ಇಸ್ರೇಲ್ಗೆ ಎನ್ನುವಂತಹ ಮಾತುಗಳನ್ನು ಆಡಿರುವಂಥದ್ದು. ಅದರ ಜೊತೆಗೆ ನಾವು ಅಲ್ಲಾಹುನ ಶಕ್ತಿ ಒಂದೇ ನಂಬ್ತೇವೆ, ಅಲ್ಲಾನ ಶಕ್ತಿ ಮುಂದೆ ಬೇರೆ ಯಾವ ಶಕ್ತಿಯೂ ಕೂಡ ಇಲ್ಲ ಅಂತ ಇಲ್ಲಿ ಇರಾನ್ ಟ್ರೂ ಪ್ರಾಮಿಸ್ 3 ವಕ್ತಾರ ಅಬ್ದಾದ್ ಬಾಬಾ ಹೇಳಿಕೆಯನ್ನ ನೀಡಿರುವಂಥದ್ದು. ನೋಡಿ, ಇಲ್ಲಿ ಯಹೂದಿಗಳು ಹಾಗೆ ಅಲ್ಲಾ ನಂಬುವಂತಹ ಮುಸ್ಲಿಂ ಇಸ್ಲಾಂ ರಾಷ್ಟ್ರಗಳು, ಇಲ್ಲೂ ಕೂಡ ಧರ್ಮಯುದ್ಧ ಅಂತಾನೆ ಹೇಳ್ಬೋದು. ಆದ್ರೆ ಯಾವ ಧರ್ಮ ಹೇಳತ್ರಿ ಕೊಲ್ರಿ, ಧರ್ಮ ಯಾವ ಧರ್ಮ ಹೇಳುತ್ತೆ ನೀವು ಮನುಷ್ಯರನ್ನ ಕೊಲ್ಲಿ, ಆಸ್ತಿ ಪಾಸ್ತಿ ನಷ್ಟ ಮಾಡಿ, ಅವರಿಗೆ ಚಿತ್ರಹಿಂಸೆ ಕೊಡಿ, ದಾಳಿ ಮಾಡಿ ಅಂತ ಯಾವ ಧರ್ಮ ಹೇಳುತ್ತೆ? ಯಾವ ಧರ್ಮ ಗ್ರಂಥದಲ್ಲಿ ಉಲ್ಲೇಖ ಮಾಡಲಾಗಿದೆ? ಯಾರಿಗಾದ್ರೂ ಈ ರೀತಿ ದಾಳಿ ಮಾಡಿ ನೋವನ್ನ ಮಾಡ್ತಾ ಇದ್ದೀರಾ, ಕೊಲ್ತಾ ಇದ್ದೀರಾ ಅಂತಂದ್ರೆ ಅದು ಧರ್ಮವೇ ಅಲ್ಲ ಕಣ್ರಿ. ಆ ರೀತಿ ಹೇಳೋದಾದ್ರೆ ಅದು ಧರ್ಮವೇ ಅಲ್ಲ ಅಂತ ಹೇಳ್ತೀನಿ. ನೋಡಿ, ಇನ್ಮುಂದೆ ಆರ್ಥಿಕ ಹೊಡೆತಗಳನ್ನ ತಡೆದುಕೊಳ್ಳುವಂತಹ ಸಾಮರ್ಥ್ಯ ಇಸ್ರೇಲ್ಗಿಲ್ಲ ಅಂತ ಇರಾನ್ ಹೇಳ್ತಾ ಇರುವಂತದ್ದು. ಆದ್ರೆ ಅಲ್ಲಾಹುನ ಶಕ್ತಿ ನಾವು ನಂಬ್ತೇವೆ ಎನ್ನುವಂತಹ ಮಾತುಗಳನ್ನ ಕೂಡ ಹೇಳ್ತಾ ಇರುವಂತದ್ದು. ಎಸ್,
ولا حول ولا قوة الا بالله العلی العظیم. موج 14 عملیات وعده صادق 3 به صورت ترکیبی از پهپادهای انتحاری و موشک‌های راهبردی آغاز شد. در این عملیات مرکز فرماندهی و اطلاعات ارتش رژیم در نزدیکی یکی از بیمارستان‌ها با دقت بالا و به صورت نقطه زن هدف قرار گرفت. اکنون توانمندی اطلاعاتی و قدرت نقطه زنی موشک‌های نیروهای مسلح جمهوری اسلامی ایران پیش چشم جهانیان قرار گرفته است. تمام مناطق فلسطین اشغالی در یک استیصال و واهمه به پادگان نظامی تبدیل شده است.
ಇರಾನ್ ಮತ್ತು ಇಸ್ರೇಲ್ ನಡುವೆ ಸಂಘರ್ಷ ಈಗಾಗಲೇ ತೀವ್ರಗೊಂಡಿದೆ. ಇಂದು ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ಈ ಕುರಿತಂತೆ ಮೀಟಿಂಗ್ ಕೂಡ ನಡೆಸಲಾಗ್ತಾ ಇದೆ. ಇನ್ನ ಉಭಯ ದೇಶಗಳ ನಡುವಿನ ಸಂಘರ್ಷದ ಬಗ್ಗೆ ಒಂದು ಮಹತ್ವದ ಸಭೆಯನ್ನ ಕೂಡ ಮಾಡಲಾಗ್ತಾ ಇರುವಂತದ್ದು. ವಿಶ್ವಸಂಸ್ಥೆ ಅಂತೂ ಇಂತೂ ಮುಂದೆ ಬಂದಿರುವಂತದ್ದು. ಇವರ ಒಂದು ಸಮಸ್ಯೆ ಏನಿದೆ, ಎರಡೂ ದೇಶಗಳ ನಡುವೆ ಕದನ ವಿರಾಮವನ್ನ ಘೋಷಣೆ ಮಾಡಬೇಕು, ಸಂಘರ್ಷವನ್ನ ನಿಲ್ಲಿಸಿ ಶಾಂತಿ ಕಾಪಾಡುವಂತೆ ಮನವಿ ಮಾಡುವಂತಹ ಸಾಧ್ಯತೆ ಇರುವಂಥದ್ದು. ನೋಡಿ, ಇಸ್ರೇಲ್ ಮತ್ತೆ ಇರಾನ್ ನಡುವೆ ತೀವ್ರವಾದಂತಹ ದಾಳಿ ಆಗ್ತಾ ಇದೆ. ಇನ್ನ ಇಸ್ರೇಲ್ ವಿರುದ್ಧ ತೀವ್ರ ದಾಳಿಯನ್ನ ಇರಾನ್ ಮುಂದುವರ್ಸಿದೆ. ಜಗಳ ಇನ್ನಷ್ಟು ಕೂಡ ಜೋರಾಗ್ತಾ ಇದೆ. ಇಷ್ಟೊಂದು ಜೋರಾದ್ರೂ ಕೂಡ ವಿಶ್ವಸಂಸ್ಥೆ ಯಾಕೆ ಮಧ್ಯ ಬರ್ತಾ ಇಲ್ಲ ಅಂತ ಪ್ರಶ್ನೆ ಕೇಳ್ತಾ ಇದ್ವಿ, ಮಾಧ್ಯಮದವರೆಲ್ಲರೂ ಕೂಡ ಪ್ರಶ್ನೆ ಮಾಡ್ತಾ ಇದ್ವಿ. ಆದ್ರೆ ಇವತ್ತು ವಿಶ್ವಸಂಸ್ಥೆ ಅಂತೂ ಇಂತೂ 8ನೇ ದಿನಕ್ಕೆ ಯುದ್ಧದ ಸಂದರ್ಭ ಕಾಲಿಟ್ಟಂತಹ ಸಂದರ್ಭದಲ್ಲಿ ಭದ್ರತಾ ಮಂಡಳಿ ಮೀಟಿಂಗ್ ಕರೆದಿರುವಂಥದ್ದು. ಇನ್ನು ಇರಾನ್ ಮತ್ತು ಇಸ್ರೇಲ್ ನಡುವೆ ಏನು ಸಂಘರ್ಷ ತೀವ್ರಗೊಂಡಿದೆ, ಈ ಕುರಿತಂತೆ ಒಂದು ಮಹತ್ವದ ಸಭೆಯನ್ನ ಕೂಡ ನಡೆಸಲಿದೆ. ಹಾಗೆ ಶಾಂತಿ ಕಾಪಾಡುವಂತೆ ಮನವಿ ಮಾಡುವಂತಹ ಸಾಧ್ಯತೆ ಇದೆ ಎನ್ನಲಾಗ್ತಾ ಇದೆ. ಆದ್ರೆ ಇಲ್ಲಿ ಮನವಿ ಮಾಡುವಂತಹ ಸಾಧ್ಯತೆ ಇರಬಾರ್ದು, ಆರ್ಡರ್ ಮಾಡಬೇಕು. ಎಸ್, ವಿಶ್ವಸಂಸ್ಥೆ ಏನ್ ನಿರ್ಧಾರ ತೆಗೆದುಕೊಳ್ಳುತ್ತೆ ಕಾದ್ ನೋಡ್ಬೇಕಾಗತ್ತೆ. ಇನ್ನಷ್ಟು updates after a short break.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HT electrical works on a turnkey or individual basis. Discover the app that makes life easier.
Our office address: first floor, number 26, beside metro station, Sandal Soap Factory, suburb, Rajajinagar, Bengaluru, Karnataka 560055. Our website, hellopower.in. Mail ID, reaches@hellopower.in. Office number 08023322669. Customer care number 1800 569 2277.
Welcome back. ಅಮೆರಿಕಾದಿಂದ ಬಾಹ್ಯಾಕಾಶ ಯಾನವನ್ನ ಮತ್ತೆ ಮುಂದೂಡಿಕೆ ಮಾಡಲಾಗಿದೆ. ಅಮೆರಿಕಾದಿಂದ ಬಾಹ್ಯಾಕಾಶ ಯಾನ ಮತ್ತೆ ಮುಂದೂಡಿಕೆ. ಸ್ಪೇಸ್ ಎಕ್ಸ್ನ ಫಾಲ್ಕನ್ 9 ರಾಕೆಟ್ ಉಡಾವಣೆ ಮುಂದೂಡಿಕೆ ಮಾಡಲಾಗಿದೆ. ಶೀಘ್ರವೇ ರಾಕೆಟ್ ಉಡಾವಣೆಗೆ ಹೊಸ ದಿನಾಂಕವನ್ನ ನಿಗದಿ ಮಾಡಲಿದೆ ಇಸ್ರೋ. ಜೂನ್ 22ರಂದು ರಾಕೆಟ್ ಉಡಾವಣೆಗೆ ದಿನಾಂಕ ನಿಗದಿಯಾಗಿತ್ತು. ಈಗ 5ನೇ ಬಾರಿಗೆ ರಾಕೆಟ್ ಉಡಾವಣೆಗೆ ಮುಂದೂಡಿದೆ ಅಮೆರಿಕ. ಇನ್ನು ಆಕ್ಸಿಯೋಮ್ 4 ಅಡಿಯಲ್ಲಿ ಬಾಹ್ಯಾಕಾಶ ಯಾನಕ್ಕೆ ಅಮೆರಿಕ ಸಜ್ಜಾಗಿತ್ತು. ನೋಡಿ, ಭಾರತೀಯ ಗಗನಯಾತ್ರೆ ಅಮೆರಿಕಾದಿಂದ ಬಾಹ್ಯಾಕಾಶ ಯಾನ ಒಂದು ಮುಂದೂಡಿಕೆ ಆಗಿರುವಂಥದ್ದು. ಆಕ್ಸಿಯಂ 4 ಬಾಹ್ಯಾಕಾಶ ಯಾನ ಮತ್ತೆ ಮುಂದೂಡಿಕೆಯಾಗಿದೆ. ಇನ್ನು ಹೊಸ ದಿನಾಂಕ ನಿಗದಿ ಮಾಡಲಿದೆ ಇಸ್ರೋ. ಭಾರತೀಯ ಗಗನಯಾತ್ರಿ ಶುಭಾಂಶು ಶುಕ್ಲಾ ಅವರನ್ನ ಒಳಗೊಂಡಂತಹ 4 ಗಗನಯಾತ್ರಿಗಳನ್ನ ಬಾಹ್ಯಾಕಾಶಕ್ಕೆ ಕಳುಹಿಸುವಂತಹ ಆಕ್ಸಿಯಂ 4 ಗಗನ ನೌಕೆಯ ಉಡಾವಣೆಯನ್ನ ಜೂನ್ 22ಕ್ಕೆ ಮುಂದೂಡಲಾಗಿದೆ ಅಂತ ಈ ಹಿಂದೆ ತಿಳಿಸಿತ್ತು. ಆದ್ರೆ ಅದು ಕೂಡ ಮುಂದುವರಿತಾ ಇದೆ. ಇನ್ನು ಫ್ಲಾರಿಡಾದಲ್ಲಿರುವಂತಹ ನಾಸಾದ ಕೆನಡಿ ಬಾಹ್ಯಾಕಾಶ ಕೇಂದ್ರದಿಂದ ಸ್ಪೇಸ್ ಎಕ್ಸ್ನ ಫಾಲ್ಕನ್ 9 ರಾಕೆಟ್ ಅನ್ನ ಬಳಸಿ ಉಡಾವಣೆ ಮಾಡಲು ಸಮಯವನ್ನ ನಿಗದಿ ಮಾಡಲಾಗಿತ್ತು. ಅಂದ್ರೆ 22ನೇ ತಾರೀಕು. ಆದ್ರೆ ಮತ್ತೆ ಮುಂದೂಡಿಕೆಯಾಗಿರುವಂಥದ್ದು. ಇನ್ನು ಶೀಘ್ರವೇ ರಾಕೆಟ್ ಉಡಾವಣೆಗೆ ತಯಾರಿಯನ್ನ ನಡೆಸ್ತೇವೆ ಎನ್ನುವುದಾಗಿ ಇಸ್ರೇಲ್ ಮಾಹಿತಿಯನ್ನ ಕೂಡ ನೀಡಿದೆ. ಇದು 5ನೇ ಬಾರಿಗೆ ರಾಕೆಟ್ ಉಡಾವಣೆಗೆ ದಿನಾಂಕವನ್ನ ನಿಗದಿ ಮಾಡಲಾಗಿತ್ತು. ಹಾಗೆ ಆಕ್ಸಿಯಂ 4 ಅಡಿಯಲ್ಲಿ ಬಾಹ್ಯಾಕಾಶಕ್ಕೆ ಅಮೆರಿಕ ಕೂಡ ಸಜ್ಜಾಗಿದೆ. ರೆಬೆಲ್ಸ್ ತಂಡ ಹೈ ವೋಲ್ಟೇಜ್ ಮೀಟಿಂಗ್ಗೆ ಮುಂದಾಗಿದೆ ಇವತ್ತು. ಇನ್ನು ಮಾಜಿ ಸಂಸದ ಜಿಎಂ ಸಿದ್ದೇಶ್ವರ್ ಅವರ ನಿವಾಸದಲ್ಲಿ ನಡೆದಂತಹ ಸಭೆ. ಇನ್ನು 39 ಸಂಘಟನಾತ್ಮಕ ಜಿಲ್ಲಾ ಅಧ್ಯಕ್ಷರ ಆಯ್ಕೆಯ ಬಳಿಕ ಸಭೆಯನ್ನ ನಡೆಸಲಾಗ್ತಾ ಇರುವಂಥದ್ದು. ಮಾಜಿ ಸಂಸದ ಜಿಎಂ ಸಿದ್ದೇಶ್ವರ್ ನಿವಾಸದಲ್ಲಿ ಸಭೆಯನ್ನ ನಡೆಸಲಾಗಿದೆ. 39 ಸಂಘಟನಾತ್ಮಕ ಜಿಲ್ಲಾಧ್ಯಕ್ಷರ ಆಯ್ಕೆಯ ಬಳಿಕ ಸಭೆಯನ್ನ ನಡೆಸಲಾಗ್ತಾ ಇದೆ. ಇನ್ನು ತುಂಬಾ ಕುತೂಹಲ ಮೂಡಿಸುವಂತಹ ವಿಚಾರಗಳು, ಚರ್ಚೆಗಳು ಕೂಡ ಮುನ್ನೆಲೆಗೆ ಬಂದಿದೆ. ಸುಮಾರು 2 ಗಂಟೆಗಳ ಕಾಲ ಹೈ ಲೆವೆಲ್ ಸಭೆ ಕೂಡ ನಡೆದಿದೆ. ಇನ್ನ ಇಂದು ಸಂಜೆ ಅಷ್ಟೇ ಕೇಂದ್ರ ಸಚಿವ ಅಂದ್ರೆ ನಿನ್ನೆ ಪ್ರಹ್ಲಾದ್ ಜೋಶಿ ಅವರನ್ನ ಭೇಟಿಯ ನೀಡಿದಂತಹ ಸಂದರ್ಭದಲ್ಲಿ ರೆಬೆಲ್ಸ್ ರಾತ್ರಿ 8 ಗಂಟೆಗೆ ಸಭೆಯನ್ನ ಕೂಡ ನಡೆಸಿದ್ದಾರೆ. ಇನ್ನು ರಾಜ್ಯಾಧ್ಯಕ್ಷರ ಬದಲಾವಣೆ ಕುರಿತು ಚರ್ಚೆ ಮಾಡಿರಬಹುದು ಎನ್ನಲಾಗ್ತಾ ಇದೆ. ರಾಜ್ಯದ ರಾಜ್ಯಾಧ್ಯಕ್ಷರ ವಿಚಾರವನ್ನ ಹೈಕಮಾಂಡ್ ನಾಯಕರ ಮುಂದೆ ಪ್ರಸ್ತಾಪಿಸಿ ರೆಬೆಲ್ಸ್ ಒತ್ತಾಯವನ್ನ ಮಾಡ್ತಾ ಇರುವಂತದ್ದು. ನೋಡಿ, ಸಭೆಯಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ಕುರಿತು ಮಹತ್ವದ ಚರ್ಚೆ ಕೂಡ ನಡೆಸಲಾಗಿದೆ. ಇನ್ನು ರಾಜ್ಯಾಧ್ಯಕ್ಷರ ಬದಲಾವಣೆಯ ಕುರಿತು ವಿ ಸೋಮಣ್ಣ ಜೊತೆ ಚರ್ಚೆಯನ್ನ ಕೂಡ ನಡೆಸಿ ವಿಚಾರವನ್ನ ಪ್ರಸ್ತಾಪಿಸಿ ಚರ್ಚೆಯನ್ನ ನಡೆಸಲಾಗಿದೆ ಬಿಜೆಪಿಯ ಹೈಕಮಾಂಡ್ ಬಳಿ. ರಾಜ್ಯಕ್ಕೆ ಅಮಿತ್ ಶಾ ಎಂಟ್ರಿ ಕೊಟ್ಟಂತಹ ವೇಳೆಯಲ್ಲೇ ಒಂದು ಮಹತ್ವದ ಬೆಳವಣಿಗೆ ಕೂಡ ಆಗಿದೆ. ಅಮಿತ್ ಶಾ ಜೊತೆ ಈ ಬಗ್ಗೆ ಚರ್ಚೆಯನ್ನು ನಡೆಸ್ತಾರಾ ಹಾಗಾದ್ರೆ ಸೋಮಣ್ಣ ಎನ್ನುವಂತಹ ಪ್ರಶ್ನೆ ಕೂಡ ಎದುರಾಗಿದೆ. ಈಗಾಗಲೇ ರಾಜ್ಯ ಬಿಜೆಪಿಯಲ್ಲಿ ಸಾಕಷ್ಟು ಬದಲಾವಣೆಗಳು ಕೂಡ ಆಗ್ತಾ ಇರುವಂಥದ್ದು, ಬೆಳವಣಿಗೆಗಳು ಕೂಡ ಆಗ್ತಾ ಇರುವಂಥದ್ದು. ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಬೇಕು ಎನ್ನುವಂತಹ ಒಂದಷ್ಟು ಚರ್ಚೆಗಳು ಕೂಡ ಮುನ್ನೆಲೆಗೆ ಬಂದಿದೆ. ಈ ಚರ್ಚೆಗಳನ್ನ ಒಳಗೊಂಡಂತಹ ಶಾಸಕರು, ಸಚಿವರು ಏನ್ ಮಾಡ್ತಾರೆ? ರೆಬಲ್ಸ್ ಒಂದು ಕಡೆ ಇದ್ದಾರೆ, ಇನ್ನೊಂದು ಕಡೆ ರಾಜ್ಯಾಧ್ಯಕ್ಷರು ಹಾಗೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಕೂಡ ಇರುವಂಥದ್ದು. ಹಾಗಾದ್ರೆ ಮುಂದಿನ ದಿನಗಳಲ್ಲಿ ಏನಾಗುತ್ತೆ, ರಾಜ್ಯಾಧ್ಯಕ್ಷರ ಒಂದು ಬದಲಾವಣೆ ಆಗುತ್ತಾ ಇಲ್ವಾ ಅಂತ ಕಾತ್ ನೋಡ್ಬೇಕಾಗತ್ತೆ. ಇದಾಗಿತ್ತು ಈ ಕ್ಷಣದ ಅಪ್ಡೇಟ್ಸ್ಗಳ ಮಾರ್ನಿಂಗ್ ಸಮಾಚಾರ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.